ಎಲ್ಲರಿಗೂ ಭಾರತದ ಸಂವಿಧಾನದ ಜಾರಿಯಾದ ದಿನದ ಶುಭಾಶಯಗಳು. ಮೊದಲನೇದಾಗಿ ನಾನು ಒಂದು ಸಂವಿಧಾನದ ಬಗ್ಗೆ ಒಂದು ಪ್ರಸ್ತುತ ವಿಷಯವನ್ನ ನಿಮ್ಮ ಮುಂದೆ ಪ್ರಕಟಿಸುತ್ತೇನೆ. ಏನಂದ್ರೆ, ಭಾರತದ ಮಹಿಳೆಯರ ಆತ್ಮ ಬಂದು ಯಾರಂದ್ರೆ ಭಾರತದ ಸಂವಿಧಾನ. ನಾರ್ಯಾಸ್ತು ನ- ನ- ಯತ್ರ ನಾರ್ಯಾಸ್ತು ಪೂಜ್ಯತೆ ರಮತೆ ತತ್ರ ದೇವತಾ ಎಂಬಂತೆ ಮಹಿಳೆಯರನ್ನ ಪ್ರಕೃತಿಗೆ ಹೋಲಿಸಿದ್ದಾರೆ. ಪುರುಷರ ಪ್ರಾಧಾನ್ಯವಾದ ಈ ಸಾಮ್ರಾಜ್ಯಶಾಹಿಯಲ್ಲಿ ಮಹಿಳೆಯರ್ ಮಹಿಳೆಯರಿಗಾಗಿ ಏನೂ ಇಲ್ಲವೆಂಬಂತೆ ಮಾಡಿದ್ದಾರೆ. ಇದೆಲ್ಲ ಮುಚ್ಚಿಟ್ಟ ಸತ್ಯವಾಗಿಲ್ಲ. ಈಗ ನೋಡುವುದಾದರೆ ಪ್ರಾಚೀನ ಕಾಲದಲ್ಲಿ ಮಹಿಳೆಯರು ಸಾಮ್ರಾಜ್ಯಕ್ಕಾಗಿ ಸಾಮ್ರಾಜ್ಯಗಳನ್ನ ಕಟ್ಟಿ ಆಳಿದರು. ರಾಜಕಾರಣಿಗಳು ಹೀಗೆ ನೋಡುತ್ತಾ ಹೋದರೆ ಮಹಿಳೆಯರ ಬೆರಳೆಣಿಕೆ ಸತ್ಯವಾಗಿದೆ. ಇಂದಿನ ಸಾಮ್ರಾಜ್ಯದಲ್ಲಿ ನೋಡುವುದಾದರೆ ಮಹಿಳೆಯರು ರಾಜಕಾರಣಿಗಳಲ್ಲಿ, ಆರ್ಥಿಕ ಚಟುವಟಿಕೆಗಳಲ್ಲಿ ಹಾಗೆ ಮುಂತಾದಗಳಲ್ಲಿ ಮಹಿಳೆಯರದ ಮಹಿಳೆಯರದ ಕ- ಕಾರ್ಯಗಳು ದಾಖಲಿಸುವುದು ಸಾಧ್ಯವಾಗಿಲ್ಲ. ಯಾಕಂದ್ರೆ ಅವು ದಾಖಲೆಗಳು ಸಿಗುವುದಾಗಿಲ್ಲ. ಇನ್ನು ಸ- ಯುರೋಪಿನ ನಾವು ಭಾರತವು ಯುರೋಪಿನ ಸಾಮ್ರಾಜ್ಯಶಾಹಿಗೆ ಒಳಪಟ್ಟ ಸಂದರ್ಭದಲ್ಲಿ ಭಾರತವು ಆರ್ಥಿಕ ಮತ್ತು ಆ, ನ್ಯ- ರಾಜಕೀಯವಾಗಿ ನೋಡುವುದಾದರೆ ಅದರ ಜೊತೆಗೆ ಆ, ಅದರ ಜೊತೆಗೆ ಆ, ಚಿಂತ ಚಿಂತೆ ಚಿಂತೆಯನ್ನ ಮಾಡಿ ಉದ್ದೀಪನಗೊಳಿಸಲಾಗಿ ನೋಡುವುದಾದರೆ ಭಾರತವು ಭಾರತವು ತುಂಬಾ ಹಿಂದೆ ಉಳಿದಿತ್ತು. ಅದನ್ನೆಲ್ಲ ತೊಳೆದು ಹಾಕಿ ಮಹಾನ್ ವ್ಯಕ್ತಿಗಳು ಕೆಳವರ್ಗದ ಶೋಷಿಸುವವರು ಮತ್ತು ಅವರ ಬಗ್ಗೆ ಮತ್ತು ಮಹಿಳೆಯರ ಸಬಲೀಕರಣಕ್ಕಾಗಿ ಹಲವಾರು ಚಿಂತೆಗಳನ್ನ ವ್ಯಕ್ತಪಡಿಸಿದರು. ಮಹಿಳೆಯರಲ್ಲಿ ಮತ್ತು ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಾತ್ಮ ಫುಲೆಯವರು ಮತ್ತು ಹೀಗಾಗಿ ಮುಂತಾದವರು ಚಿಂತಿಸಿದ್ದರು. ಅದರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಮಹಾತ್ಮ ಗಾಂಧೀಜಿ ಅವರು ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಹೀಗೆ ಅನೇಕ ಆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೆ ಕೆಲಸವನ್ನ ಮಾಡಿ ಒಂದು ದೊಡ್ಡ ದೊಡ್ಡದಾದ ಬೃಹತ್ ಸಂವಿಧಾನವನ್ನ ಕೊಡುಗೆಯಾಗಿ ನಮಗೆ ನೀಡಿದ್ದಾರೆ. ಈಗಿನ ಪ್ರಸ್ತುತ ಸಂ- ಭಾರತ ಸಂವಿಧಾನ ಸಭೆಯಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರು ಹಾಗೂ ಹದಿನೈದು ಮಂದಿ ಮಹಿಳೆಯರು ಇದ್ದಾರೆ. ಆ ಹದಿನೈದು ಮಂದಿ ಮಹಿಳೆಯರು ಮಹಿಳೆಯರ ಸಬಲೀಕರಣಕ್ಕಾಗಿ ಅದನ್ನು ನಿರ್ವಹಿಸುತ್ತಿದ್ದಾರೆ. ಕೆಳವರ್ಗದವರು ಮತ್ತು ಶೋಷಣೀಯ ಸಮುದಾಯಗಳಲ್ಲಿ ಅಸ್ಪೃಶ್ಯತೆ ಒಂದಾಗಿದ್ದರೆ ಮಹಿಳೆಯರು ಎರಡನೇ ದರ್ಜೆಯಲ್ಲಾಗಿ ಶೋಷಣೆಯನ್ನು ಅನುಭವಿಸುತ್ತಿದ್ದಾರೆ. ಅದನ್ನು ಹೋಗಿ ಹೋಗಲಾಡಿಸಲು ಹಲವಾರು ಸಂವಿಧಾನವು ನಮಗೆ ಹಲವಾರು ಕೊಡುಗೆಗಳನ್ನ ನೀಡಿದೆ. ಸಂವಿ- ಸಂವಿಧಾನವು ನಮಗೆ ಕೇವಲ ಮಹಿಳೆಯರ ನಾಗರಿಕತೆಗೆ ಅಲ್ಲದೆ, ಪುರುಷರಿಗಲ್ಲದೆ, ಮ- ಸಂವಿಧಾನ ಒಂದು ಏನಪ್ಪಾ ಅಂದ್ರೆ ಅರಿವು, ಸಂವಿಧಾನ ಒಂದು ಶಕ್ತಿ, ಸಂವಿಧಾನ ಒಂದು ಹಕ್ಕು, ಸಂವಿಧಾನ ಒಂದು ಜಾಗೃತಿ ಎಂಬುದನ್ನ ಮೂಲ ತತ್ವವನ್ನು ಅಳವಡಿಸಲಾಗಿದೆ. ಸಂವಿಧಾನವು ನಮಗೆ ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಹೀಗೆ ಅನೇಕ ರಾಜ್ಯಗಳು ಮತ್ತು ಅನೇಕ ರಾಜ್ಯವು ಪ್ರಜೆಯನ್ನ ಕೂಡಿ ಅವು ಏನ್ ಮಾಡಿದೆ ಅಂದ್ರೆ ಅಂಗೀಕರಿಸಿ ನಮಗೆ ಅಧಿನಿಯಮಿಸಿ ಭಾರತ ಸಂವಿಧಾನವನ್ನ ಅಖಂಡವಾಗಿ ನಿಲ್ಲಿಸಿದೆ ಎಂದು ಹೇಳುತ್ತಾ ನನ್ನ ಭಾಷೆ ನನ್ನ ಭಾಷೆ.